Sharavati ನದಿ ಪಾತ್ರದಲ್ಲೂ ಸಹ ತುಂತುರು ಮಳೆ ಮುಂದುವರೆದಿದೆ. ನಾಡಿಗೆ ಬೆಳಕು ನೀಡುವ ಜಲಾಶಯ ಲಿಂಗನಮಕ್ಕಿ ಡ್ಯಾಂನಲ್ಲಿ ಒಳಹರಿವು ಸದ್ಯಕ್ಕೆ 8063 ಕ್ಯೂಸೆಕ್ಸ್ ಇದೆ. ಒಟ್ಟು ಹೊರಹರಿವು 8493 ಕ್ಯೂಸೆಕ್ ಇದೆ. ಇಷ್ಟು ದಿನ ತಣ್ಣಗಿದ್ದ ವರುಣರಾಯ ಮತ್ತೆ ಅಬ್ಬರಿಸಲು ಆರಂಭಿಸಿದ್ದಾನೆ. ಇನ್ನೆರಡು ದಿನಗಳಲ್ಲಿ ಭಾರೀ ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆ ಸಹ ಒಂದು ವರದಿ ನೀಡಿದೆ. ಈಗಾಗಲೇ ವರುಣನ ಆರ್ಭಟ ಆರಂಭವಾಗಿದೆ. ಜಲಾಶಯದಲ್ಲಿ ಈಗ 1817.50 ಅಡಿ ನೀರು ಸಂಗ್ರಹವಾಗಿದೆ.
ಅಲ್ಲಿ ಅಣ್ಣ, ನೀನು ನನ್ನ ಮೈ ಮೇಲೆ ಜರ್ಕಿನ್ ಮೇಲೆ ನೀರು ಹಾಕ್ತಿದ್ಯಾ? ಅಣ್ಣ, ಹಿಂಗೆ ಉಲ್ಟಾ ಇಟ್ಕೊಳ್ಳೋಣ. ನಾನು ಇಟ್ಕೊಂಡೆ ನೋಡಿ ಹಿಂಗೆ.
ಲಿಂಗನಮಕ್ಕಿ ಜಲಾಶಯ ಈಗಾಗಲೇ ಭರ್ತಿಯಾಗಿದೆ. ಇತಿಹಾಸದಲ್ಲಿ ಅತಿ ಕಡಿಮೆ ಅವಧಿಯಲ್ಲಿ ಭರ್ತಿಯಾಗಿರೋದು, ಆದರೆ ಈ ಬಾರಿಯೂ ಭರ್ತಿಯಾಗಿರೋದು ಒಂದು ರೀತಿಯಲ್ಲಿ ಸಂತಸವನ್ನುಂಟು ಮಾಡಿದೆ. ಇಡೀ ನಾಡಿಗೆ ಬೆಳಕು ಕೊಡುವಂತಹ ಜಲಾಶಯ ಇದು. ಲಿಂಗನಮಕ್ಕಿ ಒಡಲಲ್ಲಿ ಇರತಕ್ಕಂಥ ವಿದ್ಯುದಾಗಾರಗಳು ರಾಜ್ಯಾದ್ಯಂತ ಸರಿಸುಮಾರು 20% ರಿಂದ 30% ವಿದ್ಯುತ್ ಬೇಡಿಕೆಯನ್ನ ಪೂರೈಸುವಂತಹ ಸಾಮರ್ಥ್ಯ ಹೊಂದಿರುವ ಜಲಾಶಯಗಳಿವು. ಲಿಂಗನಮಕ್ಕಿ ಜಲಾಶಯದ ವ್ಯಾಪ್ತಿಯಲ್ಲಿ ಉತ್ತಮ ಮಳೆಯಾಗಿದೆ. 8500 ಸರಿಸುಮಾರು ಅಷ್ಟು ಕ್ಯೂಸೆಕ್ಸ್ ಅಷ್ಟು ನೀರು ಒಳಹರಿವು ಇದೆ. ಈ ನೀರನ್ನ ವಿದ್ಯುತ್ ಉತ್ಪಾದನೆಗೆ ಬಳಸಲಾಗ್ತಾ ಇದೆ. ಲಿಂಗನಮಕ್ಕಿ ಜಲಾಶಯ ಮತ್ತು ಅದರ ಒಡಲಿನಲ್ಲಿರುವ ಎಲ್ಲಾ ಜಲಾಶಯಗಳಲ್ಲೂ ಸಹ ಮಲೆನಾಡಿನಾದ್ಯಂತ ಮಳೆ ಆಗ್ತಾ ಇದ್ದು, ಅತಿ ಗರಿಷ್ಠ ಪ್ರಮಾಣದಲ್ಲಿ ವಿದ್ಯುತ್ ಉತ್ಪಾದನೆ ಈಗ ಎಲ್ಲಾ ವಿದ್ಯುದಾಗಾರಗಳಲ್ಲಿ ನಡೀತಾ ಇದೆ.
ಅಣ್ಣ, ಹಿಂಗೆ ಉಲ್ಟಾ ಇಟ್ಕೊಳ್ಳೋಣ. ನಾನು ಇಟ್ಕೊಂಡೆ ನೋಡಿ ಹಿಂಗೆ.